ಅಷ್ಟಶನೇಶ್ವರ ದೇವಸ್ಥಾನದಲ್ಲಿ ವಿಶೇಷವಾಗಿ ಅಷ್ಟಶನೇಶ್ವರನಿಗೆ ಕಪ್ಪು ಬಟ್ಟೆ ಅಂದರೆ ಇಷ್ಟ. ಇದು ಬಂದು ಕಾಯಿ, ತೆಂಗಿನಕಾಯಿಯನ್ನು ನಾವು ಕಪ್ಪು ಬಟ್ಟೆಯಲ್ಲಿ ಕಟ್ಟಿ ಆ ಸ್ವಾಮಿಗೆ ಇಟ್ಟು ಸಂಕಲ್ಪ ಮಾಡಿರ್ತೇವೆ. ಇದು ಕಟ್ಟುವ ವಿಶೇಷತೆ ಅಂದರೆ ಅಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತ್ ಶನಿ. ಈ ಜಾತಕದಲ್ಲಿ ಅಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತ್ ಶನಿ ಯಾರಿಗೆ ನಡೀತಾ ಇರುತ್ತೆ ಶನಿ ದೋಷ, ಅಂಥವರು ನಮ್ಮ ಸಾನ್ನಿಧ್ಯದಲ್ಲಿ ಅಂದರೆ ಅಷ್ಟಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಈ ಕಾಯನ್ನು ಎಂಟು ವಾರಗಳ ಕಾಲ ಕಟ್ಟಿದರೆ ಖಂಡಿತವಾಗೂ ಅವರಿಗೆ ಗುಣಮರ ಗುಣಮುಖರಾಗ್ತಾರೆ. ಹಾಗೂ ಅವ್ರ ಮನಸ್ಸಲ್ಲಿ ಏನೇ ಬೇಡಿಕೆ ಇದ್ರೂ ಸಹ ಅದು ಸಹ ನಿವಾರಣೆಯಾಗುತ್ತೆ. ವಿಶೇಷವಾಗಿ ನಮ್ಮ ಅಷ್ಟಶನೇಶ್ವರ ದೇವಸ್ಥಾನದಲ್ಲಿ ನಿಂಬೆಹಣ್ಣಿನಿಂದ ದೃಷ್ಟಿ, ಇದು ಮಾಟ ಮಂತ್ರ ಅವರ ದೃಷ್ಟಿಯಾಗಿರುತ್ತೆ ಒಬ್ಬ ವ್ಯಕ್ತಿಗೆ. ಅಂತಹ ವ್ಯಕ್ತಿಗಳಿಗೆ ವಿಶೇಷವಾಗಿ ನಮ್ಮ ದೇವಸ್ಥಾನದಲ್ಲಿ ಮಾತ್ರ ನಿಂಬೆಹಣ್ಣಿನಿಂದ ಅವರಿಗೆ ದೃಷ್ಟಿ ತೆಗಿತೀವಿ. ಅವರು ಸಹ ನಮಗೆ ರಿಸಲ್ಟ್ ಕೊಡ್ತಾ ಇದ್ದಾರೆ. ಏಕೆಂದರೆ ಈಗ ಕೆಲವರಿಗೆ ಮೈಕೈ ನೋವೆಲ್ಲ ಇರುತ್ತೆ, ಅಂಥವರು ಸಹ ಅನಾರೋಗ್ಯದಿಂದ ಬರುವಂಥವ್ರು ಸಹ ಇಲ್ಲಿ ದೃಷ್ಟಿ ತೆಗೆಸ್ಕೊಂಡ್ರೆ ಖಂಡಿತವಾಗೂ ಅವರಿಗೆ ರಿಸಲ್ಟ್ ಬಂದಿದೆ.